ಜಾತಂ ಪಂಚಮುಖ ಸರ್ವಂ ಬ್ರಹ್ಮಣೋ ವಿಶ್ವಜನ್ಮನಃ ವೇದೋ ಭವತಿ ವಿಜ್ಞಾನಂ ವಿಶ್ವಕರ್ಮ ಜಗದ್ಗುರುಃ ಪಂಚಾನನೋ ದಶಭುಜೋ ವ್ರತಬಂಧ ದೀಕ್ಷಃ ಕೇಯೂರಹಾರ ಮಣಿಕುಂಡಲ ಚಂಡ ತೇಜಾಃ ಭಸ್ಮಾಂಕಿತೋ ಮಣಿಮಯ ಸನ ಸಂಸ್ಥಿತೋಸೌ ಸರ್ವೇಶ್ವರೋ ವಸತು ಮೇ ಹೃದಿ ವಿಶ್ವಕರ್ಮ. ಇದರ ಅರ್ಥ ಏನೆಂದರೆ, ಈ ಸಮಸ್ತ ಚರಾಚರ ಸೃಷ್ಟಿಕರ್ತನಾಗಿಯೂ ರಕ್ಷಕನಾಗಿಯೂ ಇರುವ ಆ ವಿಶ್ವಕರ್ಮ ಪರಬ್ರಹ್ಮನ ಪಂಚಮುಖದಿಂದಲೇ ಈ ಸರ್ವವೂ ಅಂದರೆ ಚರಾಚರವೂ ಉದ್ಭವವಾಗಿರುವುದರಿಂದಲೂ ವೇದಗಳೇ ಪ್ರಮಾಣವಾಗಿಯೂ ಇರುವುದರಿಂದಲೂ ಆ ವಿಶ್ವಕರ್ಮನೇ ಜಗದ್ಗುರು ಆಗಿರುತ್ತಾನೆ. 5 ಮುಖಗಳಿಂದಲೂ 10 ಕರಗಳಿಂದಲೂ ವ್ರತಬಂಧ ದೀಕ್ಷಿತನಾಗಿಯೂ ಅನೇಕಾನೇಕ ಆಭರಣಗಳಿಂದಲೂ ಮಣಿಕುಂಡಲ ಕಿರೀಟದಿಂದಲೂ ಅಪರಿಮಿತ ತೇಜಸ್ಸಿನಿಂದಲೂ ಭಸ್ಮಾಂಕಿತನಾಗಿಯೂ ಮಣಿಮಯವಾದ ಆಸನದಲ್ಲಿ ಕುಳಿತಿರುವವನಾಗಿಯೂ ಸರ್ವೇಶ್ವರನಾಗಿಯೂ ಇರುವ ಯಾವ ಜಗದ್ಗುರುವೇ ಆದ ವಿಶ್ವಕರ್ಮ ಪರಬ್ರಹ್ಮನೇ ನನ್ನ ಹೃದಯದಲ್ಲಿ ಸದಾ ವಾಸ ಮಾಡು. ಆಶಿತ್ಪುರ ಪರಬ್ರಹ್ಮಂ ಸದೈವ ಹಿ ನಿರಂಜನಂ ನಿಜಶ್ಚಯ ಸತಸ್ತಸ್ಯ ದದೇ ಪಂಚಮುಖಸ್ತದ ತತ್ಪಂಚಮುಖ ಸಂಯೋಗಾತ್ ಸಾನಗಾದಿ ಮಹರ್ಷಯಃ ಸಂಜಾತ ನಿರಹಂಕಾರಃ ಸತ್ವಾದಿ ಗುಣ ಸಂಯುತಾಃ ಮನೋರ್ಮಯಸ್ತಥಾ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಏವ ಚ ಪಂಚೈತೆ ದೇವಋಷಯೋ ಸತ್ಯಧರ್ಮ ಪರಾಯಣಾಃ. ಈ ಶ್ಲೋಕ ಏನು ಹೇಳುತ್ತದೆ ಅಂದರೆ, ಸಮಸ್ತ ಸೃಷ್ಟಿಗೂ ಮೊದಲು ನಿರಂಜನ ರೂಪನಾದ ಪರಬ್ರಹ್ಮನು ತಾನೊಬ್ಬನೇ ಇದ್ದು ನಿಜ ಇಚ್ಛೆಯಿಂದ ಪಂಚಮುಖಗಳಿಂದಲೂ ದಶಭುಜಗಳಿಂದಲೂ ಬಹುದ್ರೂಪನಾಗಿ ಪ್ರಕಾಶನಾದನು. ಈ ಪಂಚಮುಖಗಳು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನಃ ಎಂದು ಕರೆಯಲ್ಪಟ್ಟಿತು. ಈ ಪವಿತ್ರ ನಾಮಗಳಿಂದ ಶೋಭಿಸುವ ಮುಖಗಳಿಂದಲೇ ಸಾನಗ, ಸನಾತನ, ಅಹಬೂನ, ಪ್ರತ್ನಸ ಮತ್ತು ಸುಪರ್ಣಸ ಎಂಬ ಹೆಸರಿನ ಪಂಚಮಹರ್ಷಿಗಳು ಅವತರಿಸಿದರು. ಇಲ್ಲಿ ಗೋತ್ರದ ಬಗ್ಗೆ ತಿಳಿಯೋಣ. ವಂಶವೆಂದರೆ ಆ ಕುಟುಂಬದ ಪ್ರವರ್ತಕ ಅಥವಾ ಯಾರಿಂದ ಆ ಕುಟುಂಬ ತನ್ನ ಹೆಸರನ್ನು ಪಡೆಯಿತೋ ಅಥವಾ ನಾವು ಯಾರ ಸಂತತಿಗೆ ಸೇರಿದವರೆಂದು ಹೇಳಲಾಗುತ್ತೋ ಅಂತಹ ವ್ಯಕ್ತಿಯ ಹೆಸರನ್ನು ಸೂಚಿಸುವ ಪದಕ್ಕೆ ಪ್ರವರ್ತಕ ಅಥವಾ ಗೋತ್ರ ಎಂದು ಕರೆಯಲಾಗುತ್ತೆ. ಅಥವಾ ಅನೇಕ ಪೀಳಿಗೆಗಳಿಂದ ಮನೆತನವು ಯಾರ ಹೆಸರಿನಿಂದ ಪ್ರಖ್ಯಾತಿಗೊಂಡಿರುತ್ತೋ ಆ ಮನೆತನದ ಮೂಲ ಪುರುಷನೇ ಗೋತ್ರ ಋಷಿ. ಈ ಗೋತ್ರಗಳ ವೈಜ್ಞಾನಿಕ ರಹಸ್ಯವೇನೆಂದರೆ ಬ್ಲಡ್ ಗ್ರೂಪ್. ಇದು ಮದುವೆಯ ಸಂದರ್ಭದಲ್ಲಿ ಹೆಣ್ಣು ಗಂಡುಗಳನ್ನು ನಿಶ್ಚಯಿಸುವಾಗ ತುಂಬಾನೇ ಸಹಕಾರಿಯಾಗುತ್ತೆ. ಒಂದೇ ಗೋತ್ರದವರು ಅಂದರೆ ಹೆಚ್ಚು ಕಮ್ಮಿ ಒಂದೇ ಬ್ಲಡ್ ಗ್ರೂಪಿನವರು ಅಂತ ಅರ್ಥ. ಅಲ್ಲದೆ ಸಮಾಜದ ಸಂಘಟನೆಯಲ್ಲೂ ನೆರವಾಗುತ್ತೆ. ಸಾಮಾನ್ಯವಾಗಿ ವಿದ್ಯೆ, ಕಾರ್ಯಬಲ, ಕಲಾ ಕೌಶಲ್ಯ, ಪ್ರೌಢಿಮೆ ಮತ್ತು ವ್ಯಕ್ತಿ ಉಳಿಸಿಕೊಳ್ಳುವ ಸ್ಥಾನ ಆತನ ಸಂತಾನದವರು ಆತನ ಮೂಲ ಪುರುಷನಿಂದಲೇ ಗುರುತಿಸಲ್ಪಡುತ್ತಾರೆ. ಹಿಂದೆ ಗೋತ್ರ ಪ್ರವರಗಳನ್ನು ಹೇಳಿಕೊಂಡು ಪ್ರತಿಯೊಬ್ಬ ಬ್ರಾಹ್ಮಣನು ದೇವತೆಗಳನ್ನು, ಗುರು ಹಿರಿಯರನ್ನು ನಮಸ್ಕರಿಸುವ ಪದ್ಧತಿ ಇತ್ತು. ಇಂದಿಗೂ ಧಾರ್ಮಿಕ ಆಚರಣೆಯ ಸಂದರ್ಭದಲ್ಲಿ ಇದು ರೂಢಿಯಲ್ಲಿದೆ. ಇನ್ನು ವಿಶ್ವಕರ್ಮನ 5 ಮುಖಗಳಿಂದಲೇ ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞರೆಂಬ ಪಂಚ ಬ್ರಹ್ಮರ್ಷಿಗಳು. ಇವರುಗಳಿಗೆ ವಿಶ್ವಕರ್ಮನ ಪಂಚಮುಖಗಳಿಂದ ಹೇಳಲ್ಪಟ್ಟ ಋಗ್, ಯಜು, ಸಾಮ, ಅಥರ್ವಣ ಮತ್ತು ಪ್ರಣವ ಎಂಬ ಪಂಚ ಶಾಖೆಗಳು, ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಪ್ರವರಗಳು ಆದವು ಎಂದು ವೇದೋಪನಿಷತ್ತುಗಳು ಹೇಳುತ್ತದೆ. ವಿಶ್ವಕರ್ಮನ ಪೂರ್ವ ದಿಕ್ಕಿನ ಸದ್ಯೋಜಾತ ಮುಖದಿಂದ ಸಾನಗ, ವಿಶ್ವಕರ್ಮನ ದಕ್ಷಿಣ ದಿಕ್ಕಿನ ವಾಮದೇವ ಮುಖದಿಂದ ಸನಾತನ ಮತ್ತು ಮೂರನೆಯದಾಗಿ ವಿಶ್ವಕರ್ಮನ ಪಶ್ಚಿಮ ದಿಕ್ಕಿನ ಅಘೋರ ಮುಖದಿಂದ ಅಹಬುನ ಮಹರ್ಷಿಯು ಮತ್ತು ವಿಶ್ವಕರ್ಮನ ಉತ್ತರ ಭಾಗದ ತತ್ಪುರುಷ ಮುಖದಿಂದ ಪ್ರಸ್ನಸ ಮಹರ್ಷಿಯು ಮತ್ತು ವಿಶ್ವಕರ್ಮನ ಊರ್ಧ್ವದ ಈಶಾನ ಮುಖ ಸಂಭೂತನಾಗಿ ಸುಪರ್ಣಸ ಮಹರ್ಷಿಯು ಅವತರಿಸಿದರು ಅಂತ ಹೇಳಲಾಗಿದೆ. ಈ ಗೋತ್ರ ಪುರುಷರಾದ ಸಾನಗಾದಿ ಮಹರ್ಷಿಗಳು ಸನಾದಿಗಳಿಂದಲೇ ಹುಟ್ಟಿದವರು ಅಂತ ಹೇಳಲ್ಪಟ್ಟರು. ಆಗಮ ಸಂಪ್ರದಾಯದ ಪ್ರಕಾರ ವಿಶ್ವ ಬ್ರಹ್ಮೋಪನಿಷತ್, ಬ್ರಹ್ಮಾಂಡ ಪುರಾಣ ಮತ್ತು ತೈತ್ತರೀಯ ಪಂಚಬ್ರಹ್ಮ ಅನುಸಾರ ವಿಶ್ವಕರ್ಮನಿಂದಲೇ ಉದ್ಭವಿಸಿದವರು ಅಂತ ಹೇಳಲಾಗುತ್ತೆ. ಇಲ್ಲಿ ಸನಾದಿಗಳು ಅಂದರೆ ರಥ ನಿರ್ಮಾಣ ಮತ್ತು ಯಾಗಶಾಲಾ ಯಜ್ಞೋಪಕ್ರಮದಲ್ಲಿ ನಿಯಮಿತರಾಗಿ ಶಿಲ್ಪಯೋಗಿಗಳು, ಶಿಲ್ಪಾಚಾರ್ಯರಾದವರು ಸನಾದಿಗಳು. ಇವರುಗಳು ವಿಶ್ವಕರ್ಮ ಪರಬ್ರಹ್ಮನಿಂದ ಭೃಗ್ವಾದಿಗಳಿಗಿಂತಲೂ ಮೊದಲೇ ಹುಟ್ಟಿದವರು. ಇವರುಗಳು ಸನಕಾದಿ ಹೆಸರುಗಳಿಂದಲೇ ಸೂಚಿಸಲ್ಪಡುತ್ತಾರೆ. ಇದು ವಿಶ್ವಕರ್ಮ ಸೂಕ್ತದ ಉಲ್ಲೇಖ. ಅಲ್ಲದೆ ಭೃಗ್ವಾದಿಗಳು ಯಜ್ಞ ಕರ್ಮದಲ್ಲಿ ಸನಾದಿ ಮಹರ್ಷಿಗಳಿಂದಲೇ ಮಾರ್ಗದರ್ಶನ ಪಡೆಯುತ್ತಿದ್ದರು ಎಂತಲೂ ಉಲ್ಲೇಖವಿದೆ. ಶಿಲ್ಪ ವಿದ್ಯಾ ರಹಸ್ಯೋಪನಿಷತ್ ಪ್ರಕಾರ ರುದ್ರನಿಗೆ ಸದ್ಯೋಜಾತಾದಿ ಪಂಚಮುಖಗಳಿಂದ ಮನುಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞರೆಂಬ ಪಂಚಬ್ರಹ್ಮರು ಹುಟ್ಟಿದರು. ಈ ಪಂಚಬ್ರಹ್ಮರು ಸಾನಗಾದಿಗಳ ಪುತ್ರರೆಂದು ಕೆಲ ಕಡೆ ಉಲ್ಲೇಖ ಸಿಗುತ್ತೆ. ಸಾನಗಾದಿ ಗೋತ್ರ ಪುರುಷರಿಂದ 25 ಮಂದಿ ಸೂತ್ರರ್ಷಿಗಳು ಹುಟ್ಟುತ್ತಾರೆ. ಈ ಸೂತ್ರರ್ಷಿಗಳಿಂದ 125 ಮಂದಿ ಗೋತ್ರರ್ಷಿಗಳು ಹುಟ್ಟುತ್ತಾರೆ. ಈ ಗೋತ್ರರ್ಷಿಗಳು ವಿಶ್ವಕರ್ಮನ ಆಜ್ಞೆಯಂತೆ 125 ಮಂದಿ ಸ್ತ್ರೀಯರನ್ನು ಮದುವೆಯಾಗುತ್ತಾರೆ. ಅವರಿಂದ 474 ಮಂದಿ ಪ್ರವರರ್ಷಿಗಳು ಹುಟ್ಟುತ್ತಾರೆ. ಇದು ಸಾನಗಾದಿ ಗೋತ್ರ ವ್ಯವಸ್ಥೆ. ವೇದಕಾಲದ ಇತಿಹಾಸವನ್ನು ತಿಳಿದರೆ ಉಪನಿಷತ್ ಕಾಲದಲ್ಲಿ ಗುರುಗಳು ತಮ್ಮ ತಮ್ಮ ಶಿಷ್ಯರನ್ನು ಈ ಗೋತ್ರನಾಮಗಳಿಂದಲೇ ಸಂಬೋಧಿಸುತ್ತಿರುವುದು ಅಂತ ಕಾಣಬರುತ್ತೆ. ಅಂದರೆ ಉಪನಿಷತ್ ಕಾಲದಲ್ಲಿಯೇ ಗೋತ್ರಗಳ ಪ್ರಯೋಗ ಚಾಲನೆಯಲ್ಲಿತ್ತು ಅಂತ ಕಾಣುತ್ತೆ. ಇಲ್ಲಿ ಬ್ರಾಹ್ಮಣರಿಗೆ ಗೋತ್ರವು ಅನಿವಾರ್ಯ. ಪ್ರವರದ ಪ್ರಸಂಗವು ಗೋತ್ರದೊಂದಿಗೆ ಕೂಡಿಕೊಂಡಿದೆ. ಪ್ರವರ ಶಬ್ದವು ವ್ರ ಎಂಬ ಧಾತುವಿನಿಂದ ರಚಿತವಾಗಿದೆ. ಇದರ ಅರ್ಥ ಪ್ರಾರ್ಥನೆ ಅಥವಾ ಆಯ್ಕೆ ಮಾಡುವುದು ಅಂತ ಆಗುತ್ತೆ. ಹಿಂದೆ ಯಜ್ಞ ಯಾಗಾದಿಗಳಲ್ಲಿ ದೇವತೆಗಳಿಗೆ ಹವಿಸ್ಸನ್ನು ಅರ್ಪಿಸುವಾಗ ಅಗ್ನಿಯನ್ನು ಪ್ರಾರ್ಥಿಸಿ ಪ್ರವರ ಋಷಿಯ ಹೆಸರಿನೊಂದಿಗೆ ತನ್ನ ಹೆಸರನ್ನು ಪರಿಚಯಿಸಿಕೊಳ್ಳುವುದು ರೂಢಿಯಲ್ಲಿತ್ತು. ಋಗ್ವೇದದ ಕಾಲಘಟ್ಟದಲ್ಲಿ ಪ್ರವರ ಶಬ್ದದ ಬದಲು ಆರ್ಷೇಯ ಪದದ ಬಳಕೆ ಇರುವುದು ಕಂಡುಬರುತ್ತೆ. ಸಾನಗ ಗೋತ್ರದವರಿಗೆ ಸಾನಗ, ಮನು, ವಿಶ್ವಾತ್ಮಕ ಹೀಗೆ ತ್ರಿಯಾರ್ಷೇಯ ನಾಮ ಪ್ರವರ ಬರುತ್ತೆ. ಸನಾತನ ಗೋತ್ರದವರಿಗೆ ಸನಾತನ, ವಿಷ್ಣು, ವಾಮದೇವ ಹೀಗೆ ತ್ರಿಯಾರ್ಷೇಯ ನಾಮ ಪ್ರವರ ಬರುತ್ತೆ. ಅಹಬುನ ಗೋತ್ರದವರಿಗೆ ಅಭುವನಸ, ತ್ವಷ್ಟ, ವಿಶ್ವರೂಪ, ಅತಿರೂಪ, ಭದ್ರದತ್ತ ಹೀಗೆ ಪಂಚಾರ್ಷೇಯ ನಾಮಪ್ರವರ ಬರುತ್ತೆ. ಪ್ರತ್ನಸ ಗೋತ್ರದವರಿಗೆ ಪ್ರತ್ನಸ, ಶಿಲ್ಪಿ, ವಾಸ್ತುಕ, ರುಚಿದತ್ತ, ಸನಾತನ ಹೀಗೆ ಪಂಚಾರ್ಷೇಯ ನಾಮಪ್ರವರ ಬರುತ್ತೆ. ಸುಪರ್ಣಸ ಗೋತ್ರದವರಿಗೆ ಸುಪರ್ಣಸ, ವಿಶ್ವಜ್ಞ, ಅರ್ಕ ಹೀಗೆ ತ್ರಿಯಾರ್ಷೇಯ ನಾಮಪ್ರವರ ಬರುತ್ತೆ.
ಈ ಆರ್ಷೇಯವು ತನ್ನ ಅರ್ಥ ಬದಲಾಯಿಸಿಕೊಳ್ಳುವ ಕಾಲದಲ್ಲಿ ಅಗ್ನಿ ಕಾರ್ಯವು ಕ್ಷೀಣಿಸುತ್ತಾ ಹೋದಂತೆಲ್ಲ ವೈದಿಕ ಶಾಸ್ತ್ರ ಬಲಗೊಳ್ಳುತ್ತಾ ಹೋಗುತ್ತೆ. ಆಗ ಈ ಬ್ರಾಹ್ಮಣ ಕುಟುಂಬಗಳು ಈ ಶಾಸ್ತ್ರಗಳನ್ನು ಬಲಗೊಳಿಸಲು ಹೊರಟು ನವೀನ ವ್ಯವಸ್ಥೆ ಮಾಡಿಕೊಂಡರು. ಈ ನವೀನ ವ್ಯವಸ್ಥೆಯಿಂದ ಮೊದಲಿದ್ದ ಚಿತ್ರಣವು ಸಂಪೂರ್ಣವಾಗಿ ಬದಲಾಗುತ್ತೆ. ಗೋತ್ರಗಳು ಪ್ರವರದಿಂದ ಸಂಪೂರ್ಣವಾಗಿ ಬೇರ್ಪಡುತ್ತೆ. ಈ ಕಾರಣದಿಂದಲೋ ಅಥವಾ ಮತ್ತಿನ್ನೇನೋ ಕಾರಣದಿಂದ ಬ್ರಾಹ್ಮಣ್ಯ ವ್ಯವಸ್ಥೆಯಲ್ಲಿಯೂ ಎರಡು ವಿಭಜನೆ ಆದದ್ದು ಕಂಡುಬರುತ್ತೆ.
ಈ ಋಷಿ ಪರಂಪರೆಯ ಇತಿಹಾಸವನ್ನು ತಿಳಿದುಕೊಂಡರೆ ಗೊತ್ತಾಗುತ್ತೆ, ಈ ಋಷಿಗಳೆಲ್ಲ ಸಮಸ್ತ ಜಗತ್ತಿನ ಅಭ್ಯುದಯದತ್ತ ತಮ್ಮ ಗಮನವಿಟ್ಟರೆ ವಿನಃ ಒಂದು ಸಮಾಜದ ಬೆಳವಣಿಗೆಗಾಗಲಿ ಅಥವಾ ಒಂದು ಸಮಾಜಕ್ಕಾಗಲಿ ಗಮನ ಕೊಡಲಿಲ್ಲ. ಯಾಕೆಂದರೆ ಅಂದು ಇಂದಿನ ತರಹ ಸಮಾಜ ಎನ್ನುವುದು ಇರಲಿಲ್ಲ. ಆ ಕಾರಣಕ್ಕೆ ಇಲ್ಲಿ ಅನೇಕ ಕ್ಷತ್ರಿಯರು ಬ್ರಾಹ್ಮಣರಾದದ್ದುಂಟು, ಅನೇಕ ಶೂದ್ರರು ಬ್ರಾಹ್ಮಣತ್ವ ಪಡೆದುಕೊಂಡದ್ದುಂಟು, ಬ್ರಾಹ್ಮಣರಾದವರು ವರ್ಣಾಂತರ ವಿವಾಹವಾದದ್ದೂ ಉಂಟು. ಇದರಿಂದಾಗಿ ತಮ್ಮ ಪೂರ್ವಜರ ಅರಿವೇ ಇಲ್ಲದೆ ತನ್ನನ್ನು ತಾನೇ ಬ್ರಾಹ್ಮಣ ಶ್ರೇಷ್ಠ ನೆನೆಸಿಕೊಂಡದ್ದೂ ಉಂಟು. ಇದೆಲ್ಲದರ ಪರಿಣಾಮ ಸಂಕುಚಿತ ಪರಿಧಿಯ ವಂಶಿಗಳಾಗಿ ಉಳಿದ ವಂಶಗಳ ಜೊತೆಗೆ ಸಂಬಂಧ ಕಡಿದುಕೊಂಡು ದೂರನೇ ಉಳಿದುದು ಉಂಟು. ಈ ಕಾರಣಕ್ಕೆ ಇತಿಹಾಸ ಎನ್ನುವುದು ಪುರಾಣಗಳಾದವು. ಪುರಾಣ ಎನ್ನುವುದು ಇಂದಿನ ಕಾಲದ ಅರ್ಥದಲ್ಲಿ ದಂತಕಥೆಗಳು. ಇತಿಹಾಸವು ಪುರಾಣ ಆದಾಗ ಗ್ರಂಥಕರ್ತನು ತನ್ನ ಕೃತಿಯನ್ನು ಶೃಂಗಾರಗೊಳಿಸಲಿಕ್ಕಾಗಿ ತನ್ನ ಕಲ್ಪನೆಯ ಯುಕ್ತಿಯನ್ನು ಸೇರಿಸಿರುತ್ತಾನೆ. ಹಾಗಾಗಿ ಇಲ್ಲಿ ಕೆಲವೊಂದಿಷ್ಟು ಸತ್ಯಗಳು ಉಳಿದುಕೊಳ್ಳುತ್ತೆ, ಕೆಲವೊಂದಿಷ್ಟು ತಿರುಚಿಕೊಳ್ಳುತ್ತೆ, ಇನ್ನು ಕೆಲವೊಂದಿಷ್ಟು ಅಳಿಸಿ ಹೋಗುತ್ತೆ. ಇತಿಹಾಸವು ಕಥೆಯ ರೂಪ ಪಡೆದಾಗ ಇಲ್ಲಿ ಮಹಿಮಾನ್ವಿತನು ರಾಕ್ಷಸ ರೂಪದಲ್ಲಿ ಚಿತ್ರಿಸಲ್ಪಡುತ್ತಾನೆ. ಅವನನ್ನು ಅನುಸರಿಸಿದ ವ್ಯಕ್ತಿಗಳು ದೇವತೆಗಳಾಗುತ್ತಾರೆ. ಅದನ್ನೇ ನಂಬಿ ಮುಂದಿನವರು ಮುಂದುವರಿಯುತ್ತಾರೆ. ಹೇಳಲಿಕ್ಕೆ ಹೊರಟ್ರೆ ತುಂಬಾನೇ ಹೇಳ್ಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.